ಹುಣಸೂರಿನ ಮಾರಿಗುಡಿ ಬೀದಿಯಲ್ಲಿರುವ ಚಾಮುಂಡೇಶ್ವರಿ ಸ್ವರೂಪನೇ ಶ್ರೀ ಮುತ್ತು ಮಾರಮ್ಮ ದೇವಿಗೆ ನಾಲ್ಕನೇ ಆಷಾಢ ಶುಕ್ರವಾರದ ಪ್ರಯುಕ್ತ ವಿಶೇಷ ಪೂಜೆ ನಡೆಸಲಾಯಿತು. ದೇವಿಗೆ ಹೋಮ, ಹವನ, ಯಜ್ಞ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಪೂಜೆ ಸಲ್ಲಿಸಲಾಯಿತು. ಬಗೆ ಬಗೆಯ ಹೂಗಳಿಂದ ದೇವಿಯ ಮೂರ್ತಿಯನ್ನು ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಬೆಳಗ್ಗೆ 5ರಿಂದಲೇ ಪ್ರಾರಂಭವಾದ ಪೂಜಾ ಕಾರ್ಯಕ್ರಮ ಸಂಜೆಯವರೆಗೂ ದೇವಿಗೆ ವಿವಿಧ ಬಗೆಯ ಪೂಜೆ ನಡೆಸಲಾಯಿತು. ಹುಣಸೂರು ನಗರ ಸೇರಿದಂತೆ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ನಿಂಬೆಹಣ್ಣಿನ ಆರತಿ ಮಾಡಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ಮುತ್ತು ಮಾರಮ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಹದೇವ್, ಪ್ರಧಾನ ಕಾರ್ಯದರ್ಶಿ ಅಶೋಕ್ ರಾಜಲಿಕೆಯ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ದೇವಾಲಯದ ಸ್ವಚ್ಛತೆ ಹಾಗೂ ಯಾವುದೇ ನೂಕುನುಗ್ಗಲು ಉಂಟಾಗದಂತೆ ಸಂಜೆಯವರೆಗೂ ದೇವಾಲಯದಲ್ಲಿ ಇದು ದೇವಾಲಯದ ಉಸ್ತುವಾರಿ ನೋಡಿಕೊಂಡರು.
ಮುತ್ತುಮಾರಮ್ಮ ಆ ಭಕ್ತಾದಿಗಳು ಎಲ್ಲರಿಗೂ ಕೂಡ ಆಯುಸ್ಸು ಆರೋಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಒಂದು ವಿಶೇಷ ಮನವಿ ಏನಪ್ಪ ಅಂತಂದ್ರೆ ಬೆಳ್ಳಿ ರಥ. ಬೆಳ್ಳಿ ರಥ ಕೂಡ ನಾವು ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೂಡ ಬೆಳ್ಳಿ ರಥ ಕೂಡ ನಿರ್ಮಾಣ ಆಗಿದೆ. ಇದರ ಭಾಗವಾಗಿ ಅಮ್ಮನವರ ಒಂದು ವಿಗ್ರಹ ಕೂಡ ಆಗ್ತಾ ಇದೆ. ಹೀಗಾಗಿ ನಾನು ಕೂಡ ಭಕ್ತಾದಿಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇರೋದು ಏನಪ್ಪ ಅಂತಂದ್ರೆ, ಆ ಬೆಳ್ಳಿ ರಥ ನಿರ್ಮಾಣಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು, ತಾವೆಲ್ಲರೂ ಕೂಡ ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯನ ಕೂಡ ಮಾಡಬೇಕು ಅಂತ ನಾನು ವಿನಂತಿಯನ್ನು ಕೂಡ ಮಾಡ್ತಾ, ಈ ಬೆಳ್ಳಿ ರಥ ಉದ್ಘಾಟನೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಇವರಿಂದ ಕೂಡ ಶ್ರಾವಣ ಮಾಸದಲ್ಲಿ ಲೋಕಾರ್ಪಣೆ ಆಗಲಿದೆ. ಇದು ಕೂಡ ನಮ್ಮ ಭಕ್ತಾದಿಗಳ ಗಮನಕ್ಕೆ ಅನ್ನೋ ಮಾತನ್ನ ಹೇಳ್ತಾ, ಮತ್ತು ವಿಶೇಷ ಇವತ್ತು ಕೊನೆಯ ಒಂದು ದಿನದ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನಮ್ಮ ಕೇರಳದ ಚಂಡೆ ವಾದ್ಯಗಳೊಂದಿಗೆ ನೃತ್ಯಗಳೊಂದಿಗೆ ಕೂಡ ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮ ಇದೆ. ಹೀಗಾಗಿ ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಭಕ್ತಾದಿಗಳು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕೊಟ್ಟಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ಕೂಡ ಹೇಳ್ತಾ, ಹೊಸೂರು ಅಣ್ಣಯ್ಯ 5,001 ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಮತ್ತೆ ವಿಶೇಷ ಮನವಿ, ನಾನು ಭಕ್ತಾದಿಗಳಲ್ಲಿ ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ಭಕ್ತಾದಿಗಳು ಹಣವನ್ನು 5,000, 10,000, ಕೆಲವರು ಬೆಳಿಗ್ಗೆಯಿಂದ ಇವರು ಕೂಡ ಬರಲಿದ್ದಾರೆ. ಹೀಗಾಗಿ ಕೂಡ ಇದು ಕೂಡ ಭಕ್ತಾದಿಗಳ ಗಮನಕ್ಕೆ, ಬೆಳ್ಳಿ ರಥ ಬಂದ ರೀತಿ, ಬೆಳ್ಳಿ ರಥ ಬಂದ ರೀತಿ ನಾನು ಕೂಡ ನಿಮಗೆ ವಿನಂತಿ ಮಾಡ್ತಾ ಇದ್ದೀನಿ. ದಯಮಾಡಿ ಬೆಳ್ಳಿ ರಥಕ್ಕೆ ನಿಮ್ಮ ಕೈಲಾದ ಸಹಾಯವನ್ನು ಕೂಡ ಮಾಡಿದವರಿಗೆ ಆರತಿಯೊಂದಿಗೆ ಯಾರು ಮಹಿಳೆಯರು ಬರ್ತೀರಾ ಕೂಡ ಉಡುಗೊರೆಯಾಗಿ ಕೊಡ್ತೀವಿ. ಸೀರೆ ಉಡುಗೊರೆ ಅಂದ್ರೆ ಕೊಲ್ಲಾಪುರದ ದೇವಸ್ಥಾನದಿಂದ ಇಲ್ಲಿ ಕೊಡ್ತಾ ಇದ್ದೀವಿ. ಇದು ಕೂಡ ಮಹಿಳೆಯರಿಗೆ ರಥ, ಬೆಳ್ಳಿ ರಥ. ಬೆಳ್ಳಿ ರಥಕ್ಕೆ ನಿಮ್ಮ ಕೈಲಾದ ಮಟ್ಟಿಗೆ ನಮ್ಮ ನರಸಿಂಹಯ್ಯನವರು ಕೂತಿದ್ದಾರೆ ನೋಡಿ, ಅವರು ರಶೀದಿ ಬರೀತಾ ಇದ್ದಾರೆ. ಹೀಗಾಗಿ ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ. ಇದರ ಬೆಳ್ಳಿ ರಥ ಒಂದು ಲೋಕಾರ್ಪಣೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ ಇವರಿಂದ ಕೂಡ ಹೇಳ್ತಾ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ.
ಬನ್ನಿ ಅಕ್ಕ, ಬನ್ನಿ ಅಕ್ಕ, ಮುಂದೆ ಬನ್ನಿ. ನಡ್ರಿ, ಮುಂದೆ ನಡ್ರಿ.